ಪ್ರೀತಿಯ ವಂದನೆಗಳು ಸಲ್ಲಿಸ್ಕೊಳ್ತೇನೆ. ಈ ಸಮಯದಲ್ಲಿ ಕೂಡ ನಾವು ಹಾಡುಗಳ ಮೂಲಕ ಕರ್ತನ ನಾಮವನ್ನು ನಾವು ಮಹಿಮೆ ಪಡಿಸೋರಾಗಿರೋಣ. ಎಲ್ಲರೂ ಕೂಡ ಸಂತೋಷವಾಗಿ ದೇವರ ಸನ್ನಿಧಾನದಲ್ಲಿ ಸ್ತುತಿ ಸ್ತೋತ್ರಗಳನ್ನ ಹೇಳ್ತಾ ದೇವ್ರ ನಾಮ ಮಹಿಮೆ ಪಡಿಸೋರಾಗಿರೋಣ. ಹಾಲೆಲೂಯಾ. ಸ್ತೋತ್ರ ಸ್ವಾಮಿ, ಸ್ತೋತ್ರ ಸ್ವಾಮಿ. ನಮಗಾಗಿ ಯುದ್ಧ ಮಾಡುವಂತ ದೇವರು ನಮ್ಮ ಜೊತೆಯಲ್ಲಿರುವಾಗ ನಾವು ಆ ಹಾಡಿನ ಮೂಲಕ ದೇವರೇ ನಮಗಾಗಿ ಯುದ್ಧ ಮಾಡುವ ದೇವರಿಗೆ ಸ್ತೋತ್ರ ಎಂಬುದಾಗಿ ನಾವು ಈ ಸಮಯದಲ್ಲಿ ಹಾಡನ್ನಾಡಿ ನಮ್ಮ ಮಹಿಮೆ ಪಡಿಸೋಣ. ಸ್ತೋತ್ರ. ನನಗಾಗಿ ಯುದ್ಧವ ಮಾಡುವ ಕರ್ತನು ನನ್ ಪಕ್ಷ ಇರುವನು, ಸೇನೆಗಳ ಕರ್ತನು ಇಮ್ಮಾನುವೇಲನು ನನ್ ಜೊತೆ ಬರುವನು. ನನಗಾಗಿ ಯುದ್ಧವ ಮಾಡುವ ಕರ್ತನು ನನ್ ಪಕ್ಷ ಇರುವನು, ಸೇನೆಗಳ ಕರ್ತನು ಇಮ್ಮಾನುವೇಲನು ನನ್ ಜೊತೆ ಬರುವನು. ಸೋಲಿಲ್ಲ ನನಗೆ ಸೋಲಿಲ್ಲ, ಯುದ್ಧವು ಕರ್ತನದೇ, ಭಯವಿಲ್ಲ ಯಾವ ಭಯವೂ ಇಲ್ಲ, ಯುದ್ಧವು ಕರ್ತನದೇ. ಸೋಲಿಲ್ಲ ನನಗೆ ಸೋಲಿಲ್ಲ, ಯುದ್ಧವು ಕರ್ತನದೇ, ಭಯವಿಲ್ಲ ಯಾವ ಭಯವೂ ಇಲ್ಲ, ಜಯವು ಕರ್ತನದೇ. ನನಗಾಗಿ ಯುದ್ಧವ ಮಾಡುವ ಕರ್ತನು ನನ್ ಪಕ್ಷ ಇರುವನು, ಸೇನೆಗಳ ಕರ್ತನು ಇಮ್ಮಾನುವೇಲನು ನನ್ ಜೊತೆ ಬರುವನು. ಕೆಂಪು ಸಮುದ್ರವು ಎದುರಾದರು, ಫರೋಹನ ಸೈನ್ಯ ಹಿಂದಟ್ಟೆದರು, ಯೆರಿಕೋ ಗೋಡೆ ಅಡ್ಡ ನಿಂತರು, ನನ್ ಕರ್ತ ನನ್ ಮುಂದೆ ಸಾಗುವನು. ಕೆಂಪು ಸಮುದ್ರ ಎದುರಾದರು, ಫರೋಹನ ಸೈನ್ಯ ಹಿಂದಟ್ಟೆದರು, ಯೆರಿಕೋ ಗೋಡೆ ಅಡ್ಡ ನಿಂತರು, ನನ್ ಕರ್ತ ನನ್ ಮುಂದೆ ಸಾಗುವನು. ತಡೆಯ ಮುರಿದು ಶತ್ರುವ ಕೆಡವಿ ಮಾರ್ಗ ಮಾಡುವನು, ತಡೆಯ ಮುರಿದು ಶತ್ರುವ ಕೆಡವಿ ಮಾರ್ಗ ಮಾಡುವನು. ಸೋಲಿಲ್ಲ ನನಗೆ ಸೋಲಿಲ್ಲ, ಯುದ್ಧವು ಕರ್ತನದೇ, ಭಯವಿಲ್ಲ ಜಯವು ಕರ್ತನದೇ. ಸೋಲಿಲ್ಲ ನನಗೆ ಸೋಲಿಲ್ಲ, ಯುದ್ಧವು ಕರ್ತನದೇ, ಭಯವಿಲ್ಲ ಯಾವ ಭಯವೂ ಇಲ್ಲ, ಜಯವು ಕರ್ತನದೇ. ನನಗಾಗಿ ಯುದ್ಧವ ಮಾಡುವ ಕರ್ತನು ನನ್ ಪಕ್ಷ ಇರುವನು. ಸೇನೆಗಳ ಕರ್ತನು ಇಮ್ಮಾನುವೇಲನು ನನ್ ಜೊತೆ ಬರುವನು. ನನಗೆ ಎದುರಾದ ಆಯುಧಗಳು, ಮಂತ್ರ ತಂತ್ರಗಳು ಫಲಿಸೋದಿಲ್ಲ. ಸೈತಾನನ ತಲೆಯನ್ನು ಜಜ್ಜಿದಾತನು ನನ್ನಲ್ಲಿ ವಾಸ ಮಾಡುತ್ತಿರುವನು. ನನಗೆ ಎದುರಾದ ಆಯುಧಗಳು, ಮಂತ್ರ ತಂತ್ರಗಳು ಫಲಿಸೋದಿಲ್ಲ. ಸೈತಾನನ ತಲೆಯನ್ನು ಜಜ್ಜಿದಾತನು ನನ್ನಲ್ಲಿ ವಾಸ ಮಾಡುತ್ತಿರುವನು. ಯೇಸುವಿನ ರಕ್ತದೇ, ಯೇಸುವಿನ ನಾಮದೇ, ಜಯವೋ ಜಯ ನಮಗೆ. ಯೇಸುವಿನ ರಕ್ತದಲ್ಲಿ, ಯೇಸುವಿನ ನಾಮದಲ್ಲಿ ಜಯವೋ ಜಯ ನಮಗೆ. ಸೋಲಿಲ್ಲ ನನಗೆ ಸೋಲಿಲ್ಲ, ಯುದ್ಧವು ಕರ್ತನದೇ. ಭಯವಿಲ್ಲ, ಯಾವ ಭಯವೂ ಇಲ್ಲ, ಜಯವು ಕರ್ತನದೇ. ಸೋಲಿಲ್ಲ ನನಗೆ ಸೋಲಿಲ್ಲ, ಯುದ್ಧವು ಕರ್ತನದೇ. ಭಯವಿಲ್ಲ, ಯಾವ ಭಯವೂ ಇಲ್ಲ, ಜಯವು ಕರ್ತನದೇ. ನನಗಾಗಿ ಯುದ್ಧವ ಮಾಡುವ ಕರ್ತನು ನನ್ ಪಕ್ಷ ಇರುವನು. ಸೇನೆಗಳ ಕರ್ತನು ಇಮ್ಮಾನುವೇಲನು ನನ್ ಜೊತೆ ಬರುವನು. ನಮಗಾಗಿ ಯುದ್ಧವ ಮಾಡುವ ಕರ್ತನು ನನ್ ಪಕ್ಷ ಇರುವನು. ಸೇನೆಗಳ ಕರ್ತನು ಇಮ್ಮಾನುವೇಲನು ನನ್ ಜೊತೆ ಬರುವನು. ಸೋಲಿಲ್ಲ ನನಗೆ ಸೋಲಿಲ್ಲ, ಯುದ್ಧವು ಕರ್ತನದೇ. ಭಯವಿಲ್ಲ, ಯಾವ ಭಯವೂ ಇಲ್ಲ, ಜಯವು ಕರ್ತನದೇ. ಸೋಲಿಲ್ಲ ನನಗೆ ಸೋಲಿಲ್ಲ, ಯುದ್ಧವು ಕರ್ತನದೇ. ಭಯವಿಲ್ಲ, ಯಾವ ಭಯವೂ ಇಲ್ಲ, ಜಯವು ಕರ್ತನದೇ. ಆಮೇನ್, ಹಾಲೆಲೂಯಾ. ಸ್ತೋತ್ರ ರಾಜ, ಪರಿಶುದ್ಧನಾದ ದೇವರೇ, ಮಹಿಮೆಯುಳ್ಳ ದೇವರೇ, ಅಪ್ಪ ಯಾವ ಮಾಟ ಮಂತ್ರಗಳು ನಮ್ಮನ್ನು ತಗಲದ ರೀತಿಯಲ್ಲಿ ನಮ್ಮ ಜೊತೆಯಲ್ಲಿ ನೀನಿದ್ದು ಅಪ್ಪ ಯುದ್ಧ ಶೂರನಾಗಿ ನಡೆಸುವ ದೇವರೇ, ನಿಮಗೆ ಸ್ತೋತ್ರ ಮಾಡುತ್ತೇವೆ ರಾಜ. ಬಿಡುಗಡೆ ನಾಯಕನು ನೀನಾಗಿದ್ಯಪ್ಪ, ಜಯ ಕೊಡುವ ದೇವರು ನೀನಾಗಿದ್ಯಪ್ಪ, ಶತ್ರುವಿನ ತಲೆಯನ್ನ ಜಜ್ಜಿದ ದೇವರು ನೀನಾಗಿದ್ಯಾ ಸ್ವಾಮಿ. ಸ್ತೋತ್ರ, ಸ್ತೋತ್ರ, ಸ್ತೋತ್ರ ಅಪ್ಪ. ಉನ್ನತನಾದ ದೇವರೇ, ಮಹಿಮ ಸ್ವರೂಪನಾದ ದೇವರೇ, ಘನವುಳ್ಳ ದೇವರೇ, ನಿಮಗೆ ಸ್ತೋತ್ರ ಮಾಡುತ್ತೇವೆ ಸ್ವಾಮಿ. ಅಪ್ಪ ನೀನು ಅದ್ಭುತನು, ಅತಿಶಯನು, ಪರಾಕ್ರಮಿಯು, ಅದಕ್ಕಾಗಿ ಸ್ತೋತ್ರ, ಸ್ತೋತ್ರ, ಸ್ತೋತ್ರ. Hallelujah, hallelujah. ನನ್ಮನವೇ ಕೊಂಡಾಡು ಪೂರ್ಣ ಹೃದಯದಿಂದ, ನನ್ಮನವೇ ಕೊಂಡಾಡು ಪೂರ್ಣ ಹೃದಯದಿಂದ, ಯೆಹೋವನ ಉಪಕಾರವ ಎಂದಿಗೂ ಯೆಹೋವನ ಉಪಕಾರವ ಎಂದಿಗೂ ಮರೆಯದಿರು. ನನ್ಮನವೇ ಕೊಂಡಾಡು ಪೂರ್ಣ ಹೃದಯದಿಂದ. ಪಾಪವ ಕ್ಷಮಿಸಿದನು, ರೋಗವ ನೀಗಿಸಿದನು. ಪಾಪವ ಕ್ಷಮಿಸಿದನು, ರೋಗವ ನೀಗಿಸಿದನು. ಪಾತಾಳದಿಂದ ಬಿಡಿಸಿದನು, ಜೀವವ ಉಳಿಸಿದನು. ಪಾತಾಳದಿಂದ ಬಿಡಿಸಿದನು, ಜೀವವ ಉಳಿಸಿದನು. ನನ್ನ ಉಪಕಾರವ ಎಂದಿಗೂ ಮರೆಯದಿರು. ಯೆಹೋವನ ಉಪಕಾರವ ಎಂದಿಗೂ ಮರೆಯದಿರು. ನನ್ಮನವೇ ಕೊಂಡಾಡು ಪೂರ್ಣ ಹೃದಯದಿಂದ. ನನ್ಮನವೇ ಕೊಂಡಾಡು ಪೂರ್ಣ ಹೃದಯದಿಂದ. ಪ್ರೀತಿ ಕೃಪೆಗಳೆಂಬ ಕಿರೀಟದಿ ಶೃಂಗರಿಸುವ, ಪ್ರೀತಿ ಕೃಪೆಗಳೆಂಬ ಕಿರೀಟದಿ ಶೃಂಗರಿಸುವ, ಶ್ರೇಷ್ಠವಾದ ವರಗಳಿಂದ ನಿನ್ನಾಸೆ ಪೂರೈಸುವ, ಶ್ರೇಷ್ಠವಾದ ವರಗಳಿಂದ ನಿನ್ನಾಸೆ ಪೂರೈಸುವ ಯೆಹೋವನ ಉಪಕಾರವ ಎಂದಿಗೂ ಮರೆಯದಿರು. ಯೆಹೋವನ ಉಪಕಾರವ ಎಂದಿಗೂ ಮರೆಯದಿರು. ನನ್ಮನವೇ ಕೊಂಡಾಡು ಪೂರ್ಣ ಹೃದಯದಿಂದ. ನನ್ಮನವೇ ಕೊಂಡಾಡು ಪೂರ್ಣ ಹೃದಯದಿಂದ. ಆತಿಗೆ ಬರುವಂತೆ ಯೌವನ ಬರಮಾಡುವ, ಆತಿಗೆ ಬರುವಂತೆ ಯೌವನ ಬರಮಾಡುವ, ಓಡಿದರು ನಡೆದರು ಬಳಲಿ ಹೋಗಲರೆ, ಓಡಿದರು ನಡೆದರು ಬಳಲಿ ಹೋಗಲರೆ. ಯೆಹೋವನ ಉಪಕಾರವ ಎಂದಿಗೂ ಮರೆಯದಿರು. ಯೆಹೋವನ ಉಪಕಾರವ ಎಂದಿಗೂ ಮರೆಯದಿರು. ನನ್ಮನವೇ ಕೊಂಡಾಡು ಪೂರ್ಣ ಹೃದಯದಿಂದ. ನನ್ಮನವೇ ಕೊಂಡಾಡು ಪೂರ್ಣ ಹೃದಯದಿಂದ. ಯೆಹೋವನ ಉಪಕಾರವ ಎಂದಿಗೂ ಮರೆಯದಿರು. ಯೆಹೋವನ ಉಪಕಾರವ ಎಂದಿಗೂ ಮರೆಯದಿರು. ಯೆಹೋವನ ಉಪಕಾರವ ಎಂದಿಗೂ ಮರೆಯದಿರು. ಯೆಹೋವನ ಉಪಕಾರವ ಎಂದಿಗೂ ಮರೆಯದಿರು. ಆಮೆನ್, ಹಾಲೆಲೂಯಾ. ಹೌದು ಸ್ವಾಮಿ, ಕರ್ತನಾದ ದೇವರೇ, ನೀನು ಮಾಡಿದ ಉಪಕಾರಗಳನ್ನ ಒಂದನ್ನು ಮರೆಯದ ರೀತಿಯಲ್ಲಿ ಅಪ್ಪ ತಂದೆಯಾದ ದೇವರೇ, ನಮ್ಮೊಬ್ಬೊಬ್ಬರನ್ನು ಅಪ್ಪ ನಿನ್ನ ನಮ್ಮ ಆತ್ಮದಿಂದ ನಿನ್ನ ಘನಪಡಿಸುವ ಅಪ್ಪ ಒಂದೊಂದು ಸಮಯವು ನಮ್ಮ ಆತ್ಮ ಒಂದರಲ್ಲಿ ಪ್ರೇರೇಪಣೆಯನ್ನ ಅನುಗ್ರಹಿಸಿ ಕರ್ತನೆ ನಮ್ಮ ನಡೆಸುವುದಕ್ಕಾಗಿ ಸ್ತೋತ್ರ ಮಾಡುತ್ತಾ ಇದ್ದೇವೆ ತಂದೆ. ಒಬ್ಬೊಬ್ಬರನ್ನು ಕೂಡ ಹೌದು ದೇವರೇ, ನೀನು ಮಾಡಿದ ಉಪಕಾರಗಳು ಎಷ್ಟೆಷ್ಟೋ ಅದು ಎಣಿಸಲಿಕ್ಕೂ ಆಗದಷ್ಟಾಗಿದೆ ಸ್ವಾಮಿ. ಅದ್ದಿಗೆ ಬರುವಂತೆ ಯೌವನವನ್ನ ಬರಮಾಡುತ್ತೇನೆ ಅಂತ ಹೇಳಿದ ದೇವರೇ, ಶ್ರೇಷ್ಠ ವರಗಳಿಂದ ನಿಮ್ಮನ್ನ ಅಪ್ಪ ಶೃಂಗರಿಸಲ್ಪಡುತ್ತೇನೆ ಅಂತ ಹೇಳಿದ್ದೀರಪ್ಪ. ಅದಕ್ಕಾಗಿ ನಿಮಗೆ ಸ್ತೋತ್ರ ಮಾಡುತ್ತೇವೆ ರಾಜ. ಒಬ್ಬೊಬ್ಬರನ್ನ ಆ ರೀತಿಯಲ್ಲಿ ಶೃಂಗರಿಸಲ್ಪಡು ಅಪ್ಪ, ಶ್ರೇಷ್ಠ ವರಗಳಿಂದ ಆ ಪ್ರತಿಯೊಬ್ಬರ ಆಸೆಗಳನ್ನ ಪೂರೈಸಲ್ಪಡು ಸ್ವಾಮಿ. ಎಲ್ಲ ಅಪ್ಪ ತಂದೆ ಶತ್ರುವಿನ ಒಂದು ಬಂಧನಗಳಿಂದ ಬಿಡುಗಡೆಯನ್ನು ಕೊಟ್ಟು ಬಲಪಡಿಸುವುದಕ್ಕಾಗಿ ನಿನಗೊಪ್ಪಿಸಿಕೊಡುತ್ತಾ ಇದ್ದೇವೆ ಸ್ವಾಮಿ. ನಿನ್ನ ಆರಾಧನೆಗೂ ಸ್ತುತಿಗೂ ಯೋಗ್ಯನಾಗಿರುವ ದೇವರಾಗಿದ್ಯಪ್ಪ. ನಿನಗೆ ಅಸಾಧ್ಯವಾದದ್ದು ಒಂದು ಇಲ್ಲ ಸ್ವಾಮಿ. ಅದಕ್ಕಾಗಿ ಸ್ತೋತ್ರ, ಸ್ತೋತ್ರ ಸ್ವಾಮಿ. ಹಾಲೆಲೂಯ. ಒಳ್ಳೆಯ ಕುರುಬನಾಗಿದ್ದೀ, ಅದಕ್ಕಾಗಿ ಸ್ತೋತ್ರ ಮಾಡ್ತಾ ಇದ್ದೇವೆ ಸ್ವಾಮಿ. ಸ್ತೋತ್ರ ಸ್ವಾಮಿ, ಸ್ತೋತ್ರ ಸ್ವಾಮಿ. ಅಪ್ಪ ಜೀವವುಳ್ಳ ದೇವರೇ, ನಿಮಗೆ ಸ್ತೋತ್ರ. ಪ್ರಸನ್ನತೆ, ನಿನ್ನ ಪ್ರಸನ್ನತೆ ನಮ್ಮ ತುಂಬಿಸುವುದಕ್ಕಾಗಿ ಸ್ತೋತ್ರ ಮಾಡುವರಾಗಿದ್ದೇವೆ ಸ್ವಾಮಿ. ಚಲಿಸುವ ಆತ್ಮನೇ, ಪರಿಶುದ್ಧ ಆತ್ಮನೇ, ಚಲಿಸುವ ಆತ್ಮನೇ, ಪರಿಶುದ್ಧ ಆತ್ಮನೇ, ಒಣನೆಲದೋ ವೃಷ್ಟಿ ಸುರಿಸ ಇಳಿದು ಬಾರಯ್ಯ. ಹಾಲೆಲೂಯ. ಒಣನೆಲದೋ ವೃಷ್ಟಿ ಸುರಿಸ ಇಳಿದು ಬಾರಯ್ಯ. ಚಲಿಸುವ ಆತ್ಮನೇ, ಪರಿಶುದ್ಧ ಆತ್ಮನೇ, ಚಲಿಸುವ ಆತ್ಮನೇ, ಪರಿಶುದ್ಧ ಆತ್ಮನೇ, ಒಣನೆಲದೋ ವೃಷ್ಟಿ ಸುರಿಸ ಇಳಿದು ಬಾರಯ್ಯ. ಹಾಲೆಲೂಯ. ಒಣನೆಲದೋ ವೃಷ್ಟಿ ಸುರಿಸ ಇಳಿದು ಬಾರಯ್ಯ.
Hallelujah, hallelujah. ಹೌದು ಸ್ವಾಮಿ, ನಿನ್ನ ಆತ್ಮನ ಮಳೆ ಸುರಿಯಲಪ್ಪ. ಒಣಗಿ ಹೋಗಿರುವ, ಬತ್ತಿ ಹೋಗಿರುವ ಎಲ್ಲ ಹೃದಯಗಳಲ್ಲೂ ನಿನ್ನ ಒಂದು ಸಮೃದ್ಧಿ, ಆತ್ಮಿಕ ಸಮೃದ್ಧಿ ಉಂಟಾಗಲಿ ಕರ್ತನಾದ ದೇವರೇ. ಹಾಲೆಲೂಯ. ಇದುವರೆಗೂ ಸ್ವಾಮಿ ನಿಮ್ಮ ಸಾನ್ನಿಧ್ಯದಲ್ಲಿ ಅಪ್ಪ ನಮ್ಮನ್ನು ನಡೆಸಿದೀರ, ಬಲಪಡಿಸಿದರ, ಅದಕ್ಕಾಗಿ ಸ್ತೋತ್ರ ಮಾಡುತ್ತೇವೆ ಸ್ವಾಮಿ. ಹಾಲೆಲೂಯ. ನೀ ತಾನೇ ಮಹಿಮೆ ಹೊಂದಿದಕ್ಕಾಗಿ ಸ್ತೋತ್ರ ಮಾಡುತ್ತೇವೆ ರಾಜ. ಅಪ್ಪ ತಂದೆ, ನಮ್ಮೆಲ್ಲರನ್ನು ನಿನ್ನ ಆತ್ಮಿಕವಾದ ಒಂದು ಮನ್ನದಿಂದ ತುಂಬಿಸಿ ನಮ್ಮನ್ನ ಆತ್ಮದಲ್ಲಿ ಬಲಪಡಿಸಿದಕ್ಕಾಗಿ ಸ್ತೋತ್ರ ಮಾಡುತ್ತಾ ಎಲ್ಲ ಘನ ಮಾನ ಮಹಿಮೆ ನಿಮಗೇ ಸಮರ್ಪಿಸುತ್ತೀಯ. ಯೇಸು ಕ್ರಿಸ್ತ ನಾಮದಲ್ಲಿ ಆರಾಧಿಸುತ್ತೇವೆ ನಮ್ಮ ತಂದೆಯಾದ ದೇವರೇ, ಆಮೆನ್.